ಶ್ರೀ ಸ್ವಾಮಿ ಸಮರ್ಥ ಮಿತ್ರರೇ, GarudaPurana ದಲ್ಲಿ ಭಗವಾನ್ ವಿಷ್ಣು ಲಕ್ಷ್ಮೀದೇವಿಗೆ ಹೇಳಿದ್ದಾರೆ, ಸ್ನಾನ ಮಾಡುವಾಗ ಈ ನಿಯಮಗಳನ್ನು ಪಾಲಿಸಿದವರ ಮನೆಯಲ್ಲಿ ಲಕ್ಷ್ಮಿ ನಿನ್ನ ಒಡನಾಟ ಯಾವಾಗಲೂ ಇರುತ್ತದೆ. ನಮ್ಮ ಧಾರ್ಮಿಕ ಕ್ರಿಯೆಗಳಲ್ಲಿ ಕೆಲವು ಸರಳ ವಿಷಯಗಳನ್ನು ಗಮನದಲ್ಲಿಟ್ಟರೆ ಆಧ್ಯಾತ್ಮಿಕತೆಯಿಂದ ದೊಡ್ಡ ಲಾಭ ಪಡೆಯಬಹುದು. ಆದರೆ ಈ ನಿಯಮಗಳನ್ನು ಮರೆತರೆ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಒಮ್ಮೆ ಭಗವಾನ್ ವಿಷ್ಣು ಲಕ್ಷ್ಮೀದೇವಿಯೊಡನೆ ಹರಿದ್ವಾರದಲ್ಲಿ ಸುತ್ತಾಡುತ್ತಿದ್ದರು. ಲಕ್ಷ್ಮೀದೇವಿಯು ಎಲ್ಲರೂ ಗಂಗೆಯಲ್ಲಿ ಸ್ನಾನ ಮಾಡುತ್ತಾ ಹರಹರ ಗಂಗೆ ಎಂದು ಕೂಗುತ್ತಿರುವುದನ್ನು ಕಂಡರು. ಪ್ರಿಯಜನರೇ, ಈ ಕಥೆಯನ್ನು ಪೂರ್ಣ ಕೇಳಿ, ಖಂಡಿತವಾಗಿಯೂ ಲಾಭವಾಗುತ್ತದೆ, ಜೀವನದ ಒಳಿತನ್ನು ಅರಿಯುವಿರಿ. ಲಕ್ಷ್ಮೀದೇವಿಯು ಕಂಡರು, ಎಲ್ಲರೂ ಗಂಗೆಯಲ್ಲಿ ಸ್ನಾನ ಮಾಡುತ್ತಿದ್ದಾರೆ, ಹರಹರ ಗಂಗೆ ಎಂದು ಕೂಗುತ್ತಿದ್ದಾರೆ, ಆದರೆ ಎಲ್ಲರ ಮುಖದಲ್ಲಿ ದುಃಖ, ಅತೃಪ್ತಿ. ಆಗ ಲಕ್ಷ್ಮೀದೇವಿಯು ವಿಷ್ಣುವಿಗೆ ಕೇಳಿದರು, ಇಷ್ಟೊತ್ತು ಗಂಗೆಯಲ್ಲಿ ಸ್ನಾನ ಮಾಡಿದರೂ ಅವರ ಪಾಪ ದುಃಖ ಏಕೆ ಹೋಗಿಲ್ಲ? ಗಂಗೆಯ ಶಕ್ತಿ ಕಡಿಮೆಯಾಯಿದೆ. ವಿಷ್ಣು ಹೇಳಿದರು, ಗಂಗೆಯ ಶಕ್ತಿ ಇದ್ದೇ ಇದೆ, ಆದರೆ ಈ ಜನ ಗಂಗೆಯ ಪವಿತ್ರತೆಯನ್ನು ಕಾಪಾಡಿಲ್ಲ, ಹಾಗಾಗಿ ಅವರಿಗೆ ದುಃಖ ಎದುರಾಗುತ್ತದೆ. ಗಂಗೆಯ ಪಾವಿತ್ರ್ಯವಿಲ್ಲದಿದ್ದರೆ ಸ್ನಾನದ ಫಲ ಹೇಗೆ ಸಿಗುತ್ತದೆ? ಸ್ನಾನ ಮಾಡಿದರೂ ಮಾಡದಂತೆಯೇ. ಲಕ್ಷ್ಮಿ ಆಶ್ಚರ್ಯದಿಂದ, ಅವರು ಸ್ನಾನ ಮಾಡಿಲ್ಲವೇ? ಎಲ್ಲರ ದೇಹ ಒದ್ದೆಯಾಗಿಯೇ ಇದೆಯಲ್ಲ. ವಿಷ್ಣು ಹೇಳಿದರು, ಇವರು ಕೇವಲ ನೀರಿನಲ್ಲಿ ಒಂದು ಡುಬ್ಬಿ ಹಾಕಿ ಬರುತ್ತಿದ್ದಾರೆ, ನಾಳೆ ನಾನು ಇದರ ರಹಸ್ಯ ತೋರಿಸುತ್ತೇನೆ. ನದಿಯ ಬಳಿ ಒಂದು ದೊಡ್ಡ ಗುಂಡಿಯಿತ್ತು, ತುಂಬಾ ಆಳವಾಗಿತ್ತು. ವಿಷ್ಣು ಮಾಯೆಯಿಂದ ಮುದುಕನ ರೂಪ ತಾಳಿ ಆ ಗುಂಡಿಯಲ್ಲಿ ಬಿದ್ದರು. ಒಬ್ಬ ಓಡಾಡುವಾಗ ತಪ್ಪಿ ಬಿದ್ದಂತೆ. ಎಷ್ಟು ಪ್ರಯತ್ನಿಸಿದರೂ ಹೊರಗೆ ಬರಲಾಗಲಿಲ್ಲ. ಅವರು ಲಕ್ಷ್ಮೀದೇವಿಗೆ ಹೇಳಿದರು, ಗುಂಡಿಯ ಬಳಿ ಕುಳಿತು ನನ್ನ ಮುದುಕನನ್ನು ರಕ್ಷಿಸಿ, ನನ್ನ ಗಂಡನ ಜೀವ ಉಳಿಸಿ, ದಯವಿಟ್ಟು ಸಹಾಯ ಮಾಡಿ ಎಂದು ಕೂಗು. ವಿಷ್ಣುವಿನ ಸೂಚನೆಯಂತೆ ಲಕ್ಷ್ಮೀದೇವಿಯು ಗುಂಡಿಯ ಬಳಿ ಕುಳಿತರು. ಯಾರಾದರೂ ನನ್ನನ್ನು ಗುಂಡಿಯಿಂದ ಎಳೆಯಲು ಬಂದರೆ ಹೇಳು, ನನ್ನ ಗಂಡ ಸಂಪೂರ್ಣ ಪುಣ್ಯವಂತ. ಯಾರು ಪುಣ್ಯವಂತರೋ ಅವರೇ ಇವರನ್ನು ಮುಟ್ಟಲಿ, ಪಾಪಿಗಳು ಮುಟ್ಟಿದರೆ ಭಸ್ಮವಾಗುತ್ತಾರೆ. ಲಕ್ಷ್ಮೀದೇವಿಯು ಒಪ್ಪಿತು ಎಂದರು. ಗುಂಡಿಯ ಒಡ್ಡಿನಲ್ಲಿ ಕುಳಿತು ವಿಷ್ಣುವಿನ ಸೂಚನೆಯಂತೆ ಕೂಗಲಾರಂಭಿಸಿದರು. ಗಂಗೆಯಲ್ಲಿ ಸ್ನಾನ ಮಾಡಿ ಜನರ ಗುಂಡಿಗಳು ಬರುತ್ತಿದ್ದವು. ಸುಂದರ ಯುವತಿಯನ್ನು ಕಂಡು ಕೆಲವರ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಯೂ ಬಂತು. ಕೆಲವರು ಲಕ್ಷ್ಮೀದೇವಿಗೆ, ಮುದುಕ ಸಾಯಲಿ, ನೀನು ಯಾಕೆ ವ್ಯರ್ಥವಾಗಿ ಅಳುತ್ತೀಯಾ ಎಂದರು. ಕೆಲವು ಒಳ್ಳೆಯವರು ಮುದುಕನಿಗೆ ಕೈ ಕೊಡಲು ಬಂದರು, ಆದರೆ ಲಕ್ಷ್ಮೀದೇವಿಯ ಷರತ್ತು ಕೇಳಿ ತಡೆದರು. ಗಂಗೆಯಲ್ಲಿ ಸ್ನಾನ ಮಾಡಿದರೂ ನಾವು ಪಾಪಿಗಳೇ, ಸಹಾಯ ಮಾಡಿ ಒಡನೆ ಭಸ್ಮವಾದರೆ ಎಂದು ಭಯಪಟ್ಟರು. ಗುಂಡಿಗಳ ಜನ ಬಂದರು, ಹೋದರು, ಆದರೆ ಯಾರೂ ಸಹಾಯಕ್ಕೆ ಮುಂದಾಗಲಿಲ್ಲ. ಸಂಜೆಯಾಯಿತು. ವಿಷ್ಣು ಲಕ್ಷ್ಮಿಗೆ, ನೋಡು, ಯಾರಾದರೂ ಶುದ್ಧ ಮನಸ್ಸಿನಿಂದ ಗಂಗೆಯಲ್ಲಿ ಸ್ನಾನ ಮಾಡಿದ್ದಾರೆಯಾ ಎಂದು ಕೇಳಿದರು. ಕೊಂಚ ಸಮಯದ ನಂತರ ಒಬ್ಬ ಯುವಕ ಹರಹರ ಗಂಗೆ ಎಂದು ಕೂಗುತ್ತಾ ಬಂದ.
ಲಕ್ಷ್ಮೀದೇವಿಯು ಷರತ್ತು ಹೇಳಿದರು. ಯುವಕ ಒಪ್ಪಿಕೊಂಡು ವಿಷ್ಣುವನ್ನು ಎಳೆಯಲು ಸಿದ್ಧನಾದ. ಲಕ್ಷ್ಮಿ ತಡೆದು, ಮಗು, ನೀನು ಪೂರ್ಣ ಪುಣ್ಯವಂತನಲ್ಲದಿದ್ದರೆ ನನ್ನ ಗಂಡನನ್ನು ಮುಟ್ಟಬೇಡ, ಪಾಪಿಯಾದರೆ ಭಸ್ಮವಾಗುವೆ. ಯುವಕ, ಅಮ್ಮ, ನಾನು ಪಾಪಿ ಎಂದು ಯಾಕೆ ಶಂಕಿಸುತ್ತೀಯಾ? ಗಂಗೆಯಲ್ಲಿ ಸ್ನಾನ ಮಾಡಿ ಈಗ ತಾನೇ ಬಂದಿದ್ದೇನೆ. ಗಂಗೆಯಲ್ಲಿ ಡುಬ್ಬಿದರೆ ಪಾಪ ಉಳಿಯುತ್ತದೆಯೇ? ನಿನ್ನ ಗಂಡನನ್ನು ಈಗಲೇ ಎಳೆಯುತ್ತೇನೆ ಎಂದು ಗುಂಡಿಯಲ್ಲಿ ಜಿಗಿದು ಮುದುಕನನ್ನು ಮೇಲಕ್ಕೆ ಎತ್ತಿದ. ವಿಷ್ಣು ಮತ್ತು ಲಕ್ಷ್ಮಿ ತಮ್ಮ ನಿಜ ರೂಪ ತೋರಿಸಿ ಯುವಕನಿಗೆ ದರ್ಶನ ಕೊಟ್ಟು ಆಶೀರ್ವದಿಸಿದರು. ವಿಷ್ಣು ಲಕ್ಷ್ಮಿಗೆ, ಇಷ್ಟು ಜನರಲ್ಲಿ ಇವನೊಬ್ಬನೇ ಗಂಗೆಯಲ್ಲಿ ನಿಜವಾಗಿ ಸ್ನಾನ ಮಾಡಿದ್ದಾನೆ. ಶ್ರದ್ಧೆಯಿಂದ ಅಹಂಕಾರ ಕಲ್ಲದೆ ಸ್ನಾನ ಮಾಡಿದವರಿಗೆ ಗಂಗೆಯ ಫಲ ಸಿಗುತ್ತದೆ. ಆದರೆ ಗಂಗೆಯ ಸ್ನಾನ ವ್ಯರ್ಥವಲ್ಲ, ಅದರಿಂದ ದೊಡ್ಡ ಪುಣ್ಯ ಸಿಗುತ್ತದೆ. ನಂತರ ವಿಷ್ಣು ಹೇಳಿದರು, ಈಗ ನಾನು ಕೆಲವು ವಿಷಯ ತಿಳಿಸುತ್ತೇನೆ. ಈ ನಿಯಮಗಳನ್ನು ಸ್ನಾನದಲ್ಲಿ ಪಾಲಿಸಿದವರ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ, ಅವರಿಗೆ ಅಪಾರ ಸಂಪತ್ತು ಸಿಗುತ್ತದೆ. ಅಂಥ ಮನೆಯಲ್ಲಿ ಜಗಳ ಕಲಹ ಆಗದು. ವಿಷ್ಣು ಆ ವಿಷಯಗಳನ್ನು ತಿಳಿಸತೊಡಗಿದರು. ಲಕ್ಷ್ಮಿ ಗಮನವಿಟ್ಟು ಕೇಳಿದರು. ನೀವು ಈ ವಿಷಯಗಳನ್ನು ಎಚ್ಚರಿಕೆಯಿಂದ ಕೇಳಿ. ವಿಷ್ಣು ಹೇಳಿದರು, ಪ್ರಿಯೆ, ಈ ವಿಷಯಗಳು ಜನರಿಗೆ ಬಹಳ ಮುಖ್ಯ. ಸ್ನಾನದಿಂದ ದೇಹ ಆರೋಗ್ಯವಾಗಿರುತ್ತದೆ, ಮನಸ್ಸು ಖುಷಿಯಾಗಿರುತ್ತದೆ. ಸ್ನಾನದಿಂದ ಮುಖದ ಕಾಂತಿ, ಆಕರ್ಷಣೆ ಹೆಚ್ಚಾಗುತ್ತದೆ. ಈ ದಿನನಿತ್ಯದ ಕೆಲಸದಲ್ಲಿ ಕೆಲವು ವಿಷಯ ಗಮನಿಸಿದರೆ ಆಧ್ಯಾತ್ಮಿಕತೆಯಿಂದ ದೊಡ್ಡ ಲಾಭ ಪಡೆಯಬಹುದು.
ಸ್ನಾನದಿಂದ ಶುದ್ಧರಾದ ಮೇಲೆ ಪೂಜೆ ಇತರ ಕೆಲಸಗಳಿಗೆ ಸಿದ್ಧರಾಗುತ್ತೇವೆ. ಆದ್ದರಿಂದ ಬೆಳಗ್ಗೆ ಬೇಗ ಸ್ನಾನ ಮಾಡಿ. ಸ್ನಾನದಿಂದ ಸೌಂದರ್ಯ, ಶುದ್ಧತೆ, ಆರೋಗ್ಯ, ಸರಳತೆ, ಬುದ್ಧಿವಂತಿಕೆ ಸಿಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಸಂಪತ್ತು, ಆರೋಗ್ಯ ಬೇಕೆಂದವರು ಯಾವ ಋತು ಆದರೂ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಕೊಳಕಾದವರ ಬಳಿ ಲಕ್ಷ್ಮೀ ಇರುವುದಿಲ್ಲ, ಕಾಲೆಳೆದುಕೊಂಡು ಹೋಗುತ್ತಾಳೆ. ಬೆಳಗ್ಗೆ ಸ್ನಾನ ಮಾಡಿದರೆ ಪಾಪ ಹೋಗಿ ಪುಣ್ಯ ಸಿಗುತ್ತದೆ. ಶಾಸ್ತ್ರ ಹೇಳುವಂತೆ ಬೆಳಗ್ಗೆ ಸ್ನಾನ ಮಾಡುವವರ ಸುತ್ತ ಕೆಟ್ಟ ಶಕ್ತಿ ಸುಳಿಯದು. ಆದ್ದರಿಂದ ಬೆಳಗ್ಗೆ ಸ್ನಾನ ಮಾಡಿ. ಅನಾರೋಗ್ಯದಲ್ಲಿಯೂ ತಲೆಯಿಂದ ಕೆಳಗೆ ಸ್ನಾನ ಮಾಡಿ. ಒದ್ದೆ ಬಟ್ಟೆಯಿಂದ ಒರೆಸಿಕೊಂಡರೂ ಅದು ಸ್ನಾನವೇ. ಬೆಳಗ್ಗೆ ಸೂರ್ಯ ಬರುವ ಮೊದಲೇ ಸ್ನಾನ ಒಳ್ಳೆಯದು. ದೇಹಕ್ಕೆ ಎಣ್ಣೆ ಲೇಪನ ಹಚ್ಚಿಕೊಂಡು ನದಿಯಲ್ಲಿ ಸ್ನಾನ ಮಾಡಬಾರದು. ಬದಲಿಗೆ ನದಿಯಿಂದ ಹೊರಗೆ ಬಂದು ದಡದಲ್ಲಿ ಶುದ್ಧಗೊಂಗಿ ನಂತರ ಡುಬ್ಬಿ. ಘಾಟದಲ್ಲಿ ಬಟ್ಟೆ ಒಗೆಯುವ ನೀರು ಕೊಳಕೆಂದು ಭಾವಿಸಲಾಗುತ್ತದೆ. ಆದ್ದರಿಂದ ಸ್ವಲ್ಪ ದೂರದಲ್ಲಿ ಸ್ನಾನ ಮಾಡಿ. ನದಿಯಲ್ಲಿ ಸ್ನಾನದ ನಂತರ ತಕ್ಷಣ ಸೂರ್ಯನಿಗೆ ಅರ್ಘ್ಯ ಕೊಡಿ. ಇದು ದೊಡ್ಡ ಪುಣ್ಯದ ಕೆಲಸ. ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ಜೀವನದಲ್ಲಿ ಕಷ್ಟ ಬರುವುದಿಲ್ಲ. ಸೂರ್ಯನಾರಾಯಣ ಆ ವ್ಯಕ್ತಿಯ ಮೇಲೆ ಖುಷಿಯಾಗಿರುತ್ತಾನೆ. ಅಂಥವರ ಕೀರ್ತಿ, ಗೌರವ ಶೀಘ್ರವಾಗಿ ಹೆಚ್ಚುತ್ತದೆ. ಸೂರ್ಯನಂತೆ ತೇಜಸ್ಸು ಬೆಳೆಯುತ್ತದೆ. ಪವಿತ್ರ ನದಿಗಳಲ್ಲಿ ಬಟ್ಟೆ ಒಗೆಯುವುದು ಕಟ್ಟುನಿಟ್ಟಾಗಿ ನಿಷೇಧ. ನದಿಯಲ್ಲಿ ಕೊಳಕನ್ನು ಎಸೆಯಬಾರದು. ಕೊಳಾಯಿಯ ನೀರಿಗಿಂತ ಝರಿಯ ನೀರು ಒಳ್ಳೆಯದು. ಝರಿಯ ನೀರಿಗಿಂತ ನದಿಯ ನೀರು, ನದಿಯ ನೀರಿಗಿಂತ ತೀರ್ಥಕ್ಷೇತ್ರದ ನೀರು, ತೀರ್ಥಕ್ಷೇತ್ರದ ನೀರಿಗಿಂತ ಗಂಗಾಜಲ ಉತ್ತಮ. GangaMata ಹೇಳುತ್ತಾಳೆ, ಸ್ನಾನದ ವೇಳೆ ಯಾರಿಗಾದರೂ ನನ್ನ ನೆನಪಾದರೆ ಅಲ್ಲಿ ನಾನಿರುತ್ತೇನೆ.
ಆನಂತರ ವಿಷ್ಣು ಹೇಳಿದರು, ಈಗ ಬೆತ್ತಲೆಯಾಗಿ ಸ್ನಾನ ಮಾಡುವ ಸ್ತ್ರೀಯರ ಬಗ್ಗೆ ತಿಳಿಸುತ್ತೇನೆ. ಹಿಂದೂ ಧರ್ಮದಲ್ಲಿ ಎಲ್ಲಕ್ಕೂ ನಿಯಮಗಳಿವೆ. ಸ್ನಾನದ ನಿಯಮಗಳನ್ನು ಎಲ್ಲರೂ ಪಾಲಿಸಬೇಕೆಂದು ಶಾಸ್ತ್ರ ಹೇಳುತ್ತದೆ. ಇದರಿಂದ ಮನೆಯಲ್ಲಿ ಸುಖ, ಸಂಪತ್ತು, ಐಶ್ವರ್ಯ ಬರುತ್ತದೆ. ಲಕ್ಷ್ಮೀದೇವಿಯು ಖುಷಿಯಾಗುತ್ತಾಳೆ. ನಮ್ಮ ಧರ್ಮಗ್ರಂಥಗಳಲ್ಲಿ ಇಂತಹ ಹಲವು ವಿಷಯ ಬರೆದಿವೆ. ಶತಮಾನಗಳಿಂದ ನಾವು ಇವುಗಳನ್ನು ಪಾಲಿಸುತ್ತಿದ್ದೇವೆ. ಆದರೆ ಎಲ್ಲ ನಿಯಮಗಳ ಮಾಹಿತಿ ನಮಗೆ ಇಲ್ಲ. ಒಂದು ಮುಖ್ಯ ನಿಯಮ, ಎಂದಿಗೂ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು. ಪೌರಾಣಿಕ ಕಥೆಯೊಂದರಲ್ಲಿ ಶ್ರೀಕೃಷ್ಣನ ಕಾರದಲ್ಲಿ ಇದಕ್ಕೆ ಕಾರಣ ತಿಳಿಯುತ್ತದೆ. ಕಥೆಯಂತೆ ಗೋಪಿಕೆಯರು ಸರೋವರದಲ್ಲಿ ಬೆತ್ತಲೆಯಾಗಿ ಸ್ನಾನ ಮಾಡುತ್ತಿದ್ದರು. ಬಾಲಕೃಷ್ಣ ಗೋಪಿಕೆಯರ ಬಟ್ಟೆಗಳನ್ನು ಕದ್ದು ಅಡಗಿಸಿದ. ಗೋಪಿಕೆಯರು ಬಟ್ಟೆಗಾಗಿ ಬೇಡಿಕೊಂಡಾಗ ಕೃಷ್ಣ ಹೇಳಿದ, ವಸ್ತ್ರವಿಲ್ಲದೆ ಸ್ನಾನ ಮಾಡಬಾರದು, ಇದರಿಂದ ನೀರಿನ ದೇವತೆ ವರುಣನಿಗೆ ಅವಮಾನವಾಗುತ್ತದೆ. ಆದ್ದರಿಂದ ಬೆತ್ತಲೆ ಸ್ನಾನ ನಿಷೇಧ. ಸ್ನಾನದ ವೇಳೆ ನೀವು ಮುಚ್ಚಿದ ಕೊಠಡಿಯಲ್ಲಿ ಯಾರೂ ನೋಡುವುದಿಲ್ಲ ಎಂದು ತಿಳಿಯಬಹುದು. ಆದರೆ ದೇವರು ಎಲ್ಲೆಡೆ ನೋಡುತ್ತಾನೆ. ಬೆತ್ತಲೆ ಸ್ನಾನವು ವರುಣ ದೇವನಿಗೆ ಅಗೌರವ. ಬೆತ್ತಲೆ ಸ್ನಾನದಿಂದ ನೀವು ಪಾಪಿಗಳಾಗುತ್ತೀರಿ. ಧಾರ್ಮಿಕ, ಆರ್ಥಿಕ, ಶಾರೀರಿಕ ಹಾನಿಯಾಗುತ್ತದೆ. ಋಣಾತ್ಮಕ ಶಕ್ತಿ ದೇಹದಲ್ಲಿ ಸೇರುತ್ತದೆ. ಮನಸ್ಸು ಕೆಡುತ್ತದೆ. ಕನಿಷ್ಠ ಒಂದು ಬಟ್ಟೆ ಧರಿಸಿ ಸ್ನಾನ ಮಾಡಿ. ಬೆತ್ತಲೆ ಸ್ನಾನದಿಂದ ಸಕಾರಾತ್ಮಕ ಶಕ್ತಿ ಹೊರಗೆ ಹೋಗುತ್ತದೆ. ಮನಸ್ಸು ದೇಹಕ್ಕೆ ತೊಂದರೆಯಾಗುತ್ತದೆ. ಗರುಡ ಪುರಾಣದಂತೆ ಸ್ನಾನದ ವೇಳೆ ನಿಮ್ಮ ಪಿತೃಗಳು ಸುತ್ತಲಿರುತ್ತಾರೆ. ನಿಮ್ಮನ್ನು ಬೆತ್ತಲೆಯಾಗಿ ಕಂಡರೆ ಅವರು ಶಾಪ ಕೊಡುತ್ತಾರೆ. ಇದರಿಂದ ಶಕ್ತಿ ಕಡಿಮೆಯಾಗುತ್ತದೆ, ಸಂತೋಷ ಹಾಳಾಗುತ್ತದೆ. ಆದ್ದರಿಂದ ಬೆತ್ತಲೆ ಸ್ನಾನ ಮಾಡಬೇಡಿ. ಪುರಾಣದಂತೆ ಸ್ನಾನದ ನೀರು ಪಿತೃಗಳಿಗೆ ತಲುಪುತ್ತದೆ. ಬೆತ್ತಲೆ ಸ್ನಾನವೆಂದರೆ ಹಿರಿಯರ ಮುಂದೆ ಬಟ್ಟೆಯಿಲ್ಲದೆ ಸ್ನಾನ ಮಾಡಿದಂತೆ. ಶಾಸ್ತ್ರದ ನಂಬಿಕೆ, ಬೆತ್ತಲೆ ಸ್ನಾನದಿಂದ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ, ಅಸಮಾಧಾನಗೊಳ್ಳಬಹುದು. ಇದರಿಂದ ಜಾತಕದಲ್ಲಿ ಆರ್ಥಿಕ ನಷ್ಟ, ಆರ್ಥಿಕ ಸ್ಥಿತಿ ಕೆಡಬಹುದು. ಆದ್ದರಿಂದ ಬೆತ್ತಲೆ ಸ್ನಾನ ನಿಷೇಧ. ಸ್ನಾನದ ವೇಳೆ ಅಥವಾ ನಂತರ ಯಾವಾಗಲೂ
ಈ ಮಂತ್ರವನ್ನು ಹೇಳಿ: ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ. ವೈದಿಕ ರೀತಿಯಂತೆ ಪ್ರತಿದಿನ ಈ ಮಂತ್ರ ಜಪಿಸುವುದು ಒಳ್ಳೆಯದು. ಇದರಿಂದ ಸ್ನಾನದ ನೀರಿನಲ್ಲಿ ಎಲ್ಲಾ ತೀರ್ಥಗಳು ಸೇರುತ್ತವೆ, ನೀರು ಪವಿತ್ರವಾಗುತ್ತದೆ. ಈ ಮಂತ್ರದಿಂದ ಜೀರ್ಣಕ್ರಿಯೆ ಒಳ್ಳೆಯದಾಗುತ್ತದೆ, ದೇವತೆಗಳ ಕೃಪೆ ಸಿಗುತ್ತದೆ, ಜಾತಕದ ದೋಷಗಳು ಹೋಗುತ್ತವೆ. ಆದರೆ ಮೊದಲು ಸ್ನಾನ ಮಾಡಿ, ಏಕೆಂದರೆ ಸ್ನಾನದಿಂದ ಮನಸ್ಸು ಶುದ್ಧವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ನಲ್ಲಿ ಶ್ರೀ ಸ್ವಾಮಿ ಸಮರ್ಥ ಎಂದು ಬರೆಯಿರಿ. ಧನ್ಯವಾದ. ಶ್ರೀ ಸ್ವಾಮಿ ಸಮರ್ಥ.